ಅಂತಂದ್ರೆ ಬೆಂಗಳೂರು ಮತ್ತೆ ನಗರದ ಪ್ರದೇಶಗಳಲ್ಲಿ ತೆಂಗಿನಕಾಯಿಯನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಸಾಕಷ್ಟು ದುಪ್ಪಟ್ಟು ಕೊಟ್ಟು ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ. ವಾಸ್ತವವಾಗಿ ಇದು ಏನು ಅಂತ ಹೇಳಿ ನಾನು ಇಲ್ಲಿ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ. ರೈತನಿಗೆ ನಿಜವಾಗ್ಲೂ ಅಷ್ಟು ದರ ಸಿಗ್ತಾ ಇದೆಯಾ? ವಾಸ್ತವವಾಗಿ ಬೆಲೆ ರೈತನಿಗೆ ಸಿಗ್ತಾ ಇರ್ತಕ್ಕಂಥದ್ದು ಎಷ್ಟು ಒಂದು ಯೂನಿಟ್ ಪ್ರೈಸು? ಸೊ ಇಲ್ಲಿ ಒಂದು ಉದಾಹರಣೆಗೆ ನಾನು ಹೇಳೋದಾದ್ರೆ ಒಂದು ನಲವತ್ತು ನಲವತ್ತೈದು ರೂಪಾಯಿಗೆ ರೈತನಿಗೆ ಕೊಟ್ರೆ ಅಲ್ಲಿ ವಾ ನಗರದಲ್ಲಿ ನಿಮಗೆ ಎಷ್ಟಕ್ಕೆ ಸಿಗ್ತಾ ಇದೆ? ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಡಿಫ್ರೆನ್ಶಿಯೇಟ್ ಇದೆ. ಇಲ್ಲಿ ರೈತನಿಗೆ ಐವತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ರೆ ನಿಮಗೆ ಅಲ್ಲಿ ನೂರು ರೂಪಾಯಿಗೆ ಮಾರ್ತಿದ್ದಾರೆ. ಸೊ ಇಲ್ಲಿ ತೆಂಗಿನ ವ್ಯಾಪಾರಿಗಳ ಬಗ್ಗೆ ನಾನು ಇಲ್ಲಿ ಒಂದಿಷ್ಟು ಮಾತನಾಡೋದಕ್ಕೆ ಬಂದೆ. ಸೊ ಅಸ್ಲಿ ಕತೆ ಏನಂತಂದ್ರೆ ಎ ಪಿ ಎಂ ಸಿ ಅಲ್ಲಿ ಸೊ ಬಹುಶಃ ತೆಂಗು ಪಾರ್ಕ್ ಅಂತ ಹೇಳಿ ಅಥವಾ ತೆಂಗಿನ ಉತ್ಪನ್ನಗಳನ್ನ ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಮ್ಮ ತಿಪ್ಟೂರ್ನಲ್ಲೇನೆ, ವಾಸ್ತವವಾಗಿ ತಿಪ್ಟೂರ್ನಲ್ಲೇನೆ ಅದನ್ನ ಮಾಡಿದ್ರು, ಸ್ಟಾರ್ಟ್ ಮಾಡಿದ್ರು. ಬಟ್ ಈಗ ಅದಿಲ್ಲ. ಆ, ತೆಂಗಿನ ಒಂದು ಇದು ಆಕ್ಷನ್ ಆಗ್ತಾ ಇರ್ತಕ್ಕಂಥದ್ದು ಅಥವಾ ತೆಂಗಿನ ಒಂದು ಮಾರುಕಟ್ಟೆ ಇಲ್ಲ, ಕೊಬ್ಬರಿದಷ್ಟೇ ನಡೀತಾ ಇರೋದು. ಈಗ ಕೊಬ್ಬರಿಯಲ್ಲಿ ಕಮಿಷನ್ ಏಜೆಂಟು, ಟ್ರೇಡರ್ಸ್ಗಳು ಪಾಪ ಇವರೆಲ್ಲ ಈ ಒಂದು ಉತ್ಪನ್ನಕ್ಕೆ ಸೆಸ್ ಅನ್ನ ತುಂಬ್ತಾರೆ. ಅಲ್ಲಿ ಲೀಗಲ್ ಆಗಿ ಅದು ಯಾರಿಂದ ಬೈ ಆಯ್ತು ಅದೊಂದಿಷ್ಟು ಡಾಟಾ ರೆಕಾರ್ಡ್ಸ್ ಇದೆ. ಆದ್ರೆ ತೆಂಗಿನ ಒಂದು ಈ ಒಂದು ಏನಿದೆಯಲ್ಲ, ತೆಂಗು ರೈತನಿಂದ ಖರೀದಿ ಮಾಡ್ತಾರಲ್ಲ, ಈ ವ್ಯಾಪಾರಸ್ಥರುಗಳು ಎಷ್ಟು ಜಿ ಎಸ್ ಟಿ ಕಟ್ತಾರೆ, ಎಷ್ಟು ಇದನ್ನ ಸೆಸ್ ಅನ್ನ ತುಂಬ್ತಾರೆ? ಇದು ಪ್ರಶ್ನೆ. ನಿಜವಾಗ್ಲೂ ಇದು ಯಕ್ಷ ಪ್ರಶ್ನೆನೇ ಇದು. ಇಲ್ಲಿ ಕೋಆಪರೇಟಿವ್ ಸೊಸೈಟೀಸ್ ಆಗಿರ್ಬೋದು, ಎಫ್ ಪಿ ಒಗಳಾಗಿರ್ಬೋದು, ಯಾವ ಕೂಡ ಇಲ್ಲಿ ರೈತನ ಸಹಕಾರಕ್ಕೆ ಅಥವಾ ರೈತನಿಂದ ಖರೀದಿ ಮಾಡಿ ನೇರ ಮಾರುಕಟ್ಟೆಯನ್ನ ಸೃಷ್ಟಿ ಮಾಡದಲೇ ಹೊರತು ರೈತ ಉಳಿಗಾಲ ಇಲ್ಲ ರೈತನಿಗೆ. ಅದು ನಮ್ಮ ಮಾರುಕಟ್ಟೆ ಸೃಷ್ಟಿ ಆಗದಲ್ಲೇ ಇದ್ರೆ ನೇರ ಮಾರುಕಟ್ಟೆ, ಕ್ಯಾಂಪ್ಕೋಸ್ ಆಗಿರ್ಬೋದು, ತುಮ್ಕೋಸ್ ಆಗಿರ್ಬೋದು, ಇವೆಲ್ಲ ಏನಿದೆಯಲ್ಲ ಈ ರೀತಿಯಾದಂಥ ಮಾರುಕಟ್ಟೆ ಸಂಪರ್ಕ ಬೇಕು. ತೆಂಗಿಗಾಗ್ಲಿ, ಕೊಬ್ಬರಿಗಾಗ್ಲಿ, what ever ಯಾವುದೇ ಉತ್ಪನ್ನಕ್ಕಾಗ್ಲಿ, ಅಡಿಕೆಗಿದ್ದಂತೆ ತೆಂಗು ಇದಕ್ಕೂ ಬೇಕು. ನಾನು ಇಲ್ಲಿ ಏನೇ ಹೇಳಕ್ ಬಂದೆ ಅಂದ್ರೆ, ಸೊ ವಾಸ್ತವವಾಗಿ ರೈತನಿಂದ ಖರೀದಿ ಮಾಡ್ತಾ ಇರ್ತಕ್ಕಂಥ ತೆಂಗಿನ ವ್ಯಾಪಾರಿಗಳಿಗೆ ಸೊ ಅವ್ರೇನಾದ್ರು ಕಟ್ತಾ ಇದ್ರೆ ಸಂತೋಷ, ಮ್ಯಾಕ್ಸ್ ಟು ಮ್ಯಾಕ್ಸ್ ಬೇರೆ ಬೇರೆ ಎ ಪಿ ಎಂ ಸಿಗಳೆಲ್ಲ ಆಗುತ್ತೆ. ಬಟ್ ಆದ್ರೆ ಮನೆ ಹತ್ರನೇ ಬಂದು ಖರೀದಿ ಮಾಡ್ತಾರಲ್ಲ, ಇವರೆಲ್ಲ ಯಾವ ಒಂದು ಲೈಸೆನ್ಸ್ ಅಥಾರಿಟಿ ಮೇಲೆ ಖರೀದಿ ಮಾಡ್ತಾರೆ? ಸೊ ಇದು ಇದು ಒಂದು ಪ್ರಶ್ನೆ. ಸೊ ಹಂಗಂತ ಹೇಳಿ ರೈತನಿಗೆ ಸಹಕಾರ ಆಗಲ್ವಾ? ರೈತನಿಗೆ ಸಹಕಾರಿ, ಖಂಡಿತ ಸಹಕಾರಿನೇ. ಉತ್ಪನ್ನ ಬೇಡಿಕೆ ಇದೆ, ಉತ್ಪನ್ನ ಬ- ತೆಂಗು ಯಾವತ್ತೂ ಬೇಡಿಕೆನೆ. ಸೊ ನೀವು ಅದು ಕಡಿಮೆ ಪ್ರೈಸ್ ಆದ್ರೂ ಬೇಡಿಕೆ ಇದ್ದೇ ಇದೆ, ಜಾಸ್ತಿ ಪ್ರೈಸ್ ಆದ್ರೂ ಬೇಡಿಕೆ ಇದ್ದೇ ಇದೆ. ಆದ್ರೆ ಈ ಒಂದು ವ್ಯವಸ್ಥೆಯಲ್ಲಿ ಒಂದು ಆ ಈ ಅಂಶಗಳನ್ನ ಗಮನಿಸ್ಬೇಕಲ್ವಾ? ಹೆಚ್ಚಿನದಾದಂತ ಲಾಭಾಂಶ ಯಾರಿಗೆ ಹೋಗ್ತಾ ಇದೆ ಅಂತಕ್ಕಂಥದ್ದು ತೆಂಗಿನ ಉತ್ಪನ್ನ ಅಥವಾ ತೆಂಗಿನ ಕಾಯಿಯಲ್ಲಿ ಈ ಒಂದು ಪ್ರಶ್ನೆ. ನಿಮಗೆ ಏನ್ ಅನ್ಸುತ್ತೆ ನೀವು ಕಾಮೆಂಟ್ ಮಾಡಿ.